ನಮ್ಮ ಕಡೆ ಹಲಸಿನ ಹಣ್ಣಿನ ಬೀಜಕ್ಕೆ ದಾನಿ ಅಂತ ಹೇಳ್ತೇವೆ. ಇವತ್ತು ನಾನು ಸುಲಭವಾಗಿ ರುಚಿಯಾದ ದಾನಿ ಹೋಳಿಗೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಣಕಕ್ಕೆ ಎರಡು ಕಪ್ ಮೈದಾ ಹಿಟ್ಟಿಗೆ ಕಾಲು ಕಪ್ ಚಿರೋಟಿ ರವೆ, ಕಾಲು ಚಮಚ ಉಪ್ಪು, ಬಣ್ಣ ಬರಲಿ ಅಂತ ಕಾಲು ಚಮಚ ಅರಿಶಿನ ಪುಡಿ ಹಾಕಿದ್ದೇನೆ. ಅರಿಶಿನ ಪುಡಿ ಬೇಡದೇ ಇದ್ದರೆ ಸ್ಕಿಪ್ ಮಾಡ್ಬೋದು. ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಈಗ ನೀರು ಹಾಕ್ಕೊಳ್ಬೇಕು. ಸಾಮಾನ್ಯವಾಗಿ ಚಪಾತಿಗೆ ನಾವು ಹೇಗೆ ಹಿಟ್ಟು ಕಲಿಸ್ತೇವೆ ಅದಕ್ಕಿಂತನೂ ಮೃದುವಾಗಿ ಹೋಳಿಗೆ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಿಸ್ಕೊಂಡು ಹಿಟ್ಟನ್ನು ನಾದ್ಕೊಳ್ಬೇಕು. ತುಂಬ ಜಿಗಿಟಾಗಿ ಅಂಟಂಟಾಗಿ ಇರ್ತದೆ ಪ್ರಾರಂಭದಲ್ಲಿ ಹಿಟ್ಟು. ನಂತರ ಇದಕ್ಕೆ ಎರಡು ದೊಡ್ಡ ಚಮಚ ಎಣ್ಣೆ ಹಾಕಿ ಮತ್ತೆ ಪುನಃ ನಾದ್ಕೊಂಡು ಕಲಿಸ್ಬೇಕು. ಆಗ ಕೈಗೆ ಅಂಟುದು ನಿಲ್ತದೆ, ಆದರೆ ಹಿಟ್ಟು ಕೂಡ ಸ್ಮೂತಾಗಿ ಸಾಫ್ಟಾಗಿ ಇರ್ತದೆ. ಮೇಲ್ಗಡೆ ಮತ್ತೆ ಪುನಃ ಇದಕ್ಕೆ ಎಣ್ಣೆ ಸವರಿನೇ ಇಡಬೇಕು. ಎಣ್ಣೆಯಲ್ಲೇ ಮುಳುಗಿಸಿ ಇಡ್ತಾರೆ, ಅಷ್ಟೆಲ್ಲ ಬೇಕಾಗಿಲ್ಲ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವರಿ ಇಟ್ಟರೆ ಸಾಕಾಗ್ತದೆ. ಇದನ್ನು ಮೂರಿಂದ ನಾಲ್ಕು ಗಂಟೆ ಹಾಗೆ ಬಿಟ್ಟು ಬಿಡಬೇಕು, ಅಥವಾ ನೀವು ರಾತ್ರಿ ಕಲಸಿ ಬೆಳಗ್ಗೆ ಮಾಡೋದಿದ್ರೂ ನಡೀತದೆ. ಅಷ್ಟರಲ್ಲಿ ಹೂರಣಕ್ಕೆ ಇಲ್ಲಿ ಮೂರು ಕಪ್ ಆಗುವಷ್ಟು ದಾನಿ ಇದೆ, ಹಲಸಿನ ಹಣ್ಣಿನ ಬೀಜ ಇದೆ. ಮೊದಲು ಅದರ ಸಿಪ್ಪೆನೆಲ್ಲ ತಕ್ಕೊಳ್ತಾ ಇದ್ದೇನೆ. ಹೀಗೆ ಸ್ವಲ್ಪ ಕುಟ್ಟಿ ಅದನ್ನು ಸಿಪ್ಪೆನ ಬೇರ್ಪಡಿಸ್ತಾ ಇದ್ದೇನೆ. ಮೂರು ಕಪ್ ಆಗುವಷ್ಟು ದಾನಿ ನಾನು ತೋರಿಸಿರುವ ಕಣಕದ ಪ್ರಮಾಣಕ್ಕೆ ಬೇಕಾಗ್ತದೆ. ಹೀಗೆ ಪ್ರತಿ ದಾನಿಯ ಸಿಪ್ಪೆನ ತೆಗೆದು ಇದನ್ನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೇನೆ. ಅದು ಮುಳುಗುವಷ್ಟು ಅಥವಾ ಒಂದೂವರೆಯಿಂದ ಎರಡು ಕಪ್ ಆಗುವಷ್ಟು ನೀರು ಹಾಕಿ ಕುಕ್ಕರ್ನಲ್ಲಿ ಐದು ವಿಷಲ್ ಬರೋ ತನಕ ದೊಡ್ಡ ಉರಿಯಲ್ಲಿ ದಾನಿಗಳನ್ನೆಲ್ಲ ಬೇಯಿಸ್ಕೊಳ್ಬೇಕು. ಮೆತ್ತಗೆ ಬೇಯಬೇಕು, ಯಾಕೆಂದರೆ ನಮಗೆ ಅದನ್ನೀಗ ರುಬ್ಲಿಕ್ಕಿದೆ. ದಾನಿ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಇದು ಪೂರ್ತಿ ತಣ್ಣದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ರುಬ್ಬಿ ಪೇಸ್ಟ್ ಮಾಡುವಾಗ ಬೇಕಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಬೋದು. ರುಬ್ಬಿರೋ ಮಿಶ್ರಣಕ್ಕೆ ಅಥವಾ ಪೇಸ್ಟಿಗೆ ಒಂದು ಕಪ್ ಬೆಲ್ಲ ಹಾಕಬೇಕು. ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ಮಗುಚುತ್ತಾನೆ ಇರಬೇಕು. ಈಗ ಬೆಲ್ಲ ಕರಗಿದೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಹೋಗಬೇಕು. ಸರಿಯಾಗಿ ಇದು ತಳ ಬಿಡೋ ತನಕ ಇದನ್ನು ಬೇಯಿಸ್ತಾ ಹೋಗಬೇಕು. ನಂತರ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಬೇಕು. ಹಸಿ ತೆಂಗಿನಕಾಯಿ ತುರಿನ ಹಾಕೋದು ಕೂಡ ಇದರಲ್ಲಿ ಆಪ್ಷನಲ್, ಕಾಯಿ ತುರಿ ಹಾಕದೇನೂ ಕೂಡ ಮಾಡ್ಬೋದು. ಚೆನ್ನಾಗಿ ಬೆಂದಿದೆ. ಇದೀಗ ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿ ಹಾಕಿದ್ದೇನೆ. ಮತ್ತೆ ಪುನಃ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೇನೆ. ತಳ ಬಿಟ್ಟು ಅದು ಸ್ವಲ್ಪ ಗಟ್ಟಿ ಮಿಶ್ರಣ ಆಗೋ ತನಕನೂ ಇದನ್ನು ಬೇಯಿಸ್ಕೊಂಡು ನಂತರ ತಣಿಲಿಕ್ಕೆ ಬಿಡಬೇಕು. ಪೂರ್ತಿ ತಣಿದ ಮೇಲೆ ಮತ್ತಿಷ್ಟು ಗಟ್ಟಿ ಆಗ್ತದೆ ಇದು. ಕೈಗೆ ಸರಿಯಾಗಿ ಎಣ್ಣೆ ಸವರ್ಕೊಂಡ್ರೆ ಉಂಡೆ ಕಟ್ಟಲಿಕ್ಕೆ ಬರ್ತದೆ. ಬಹಳ ಮೃದುವಾಗಿ ಉಂಡೆ ತಯಾರಾಗ್ತದೆ. ನಾನು ಬರೀ ಎರಡು ಹೋಳಿಗೆ ಮಾಡ್ಕೊಳ್ತಾ ಇದ್ದೇನೆ ಈಗ ಸದ್ಯಕ್ಕೆ.
ಅದೇ ರೀತಿ ಕಣಕದಲ್ಲಿಯೂ ಕೂಡ ಎರಡು ಉಂಡೆ ಕಟ್ಟಿ ಇಟ್ಕೊಳ್ಬೇಕು. ನಾವು ಹೂರಣದ ಉಂಡೆ ಕಟ್ಟಿರೋದು ಕಣಕದ ಉಂಡೆಗಿಂತ ಒಂದರಿಂದ ಒಂದೂವರೆ ಪಟ್ಟಾಗುವಷ್ಟು ಹೆಚ್ಚಿರಬೇಕು, ಕಡಿಮೆ ಇರಬಾರ್ದು. ಆಗ ಹೋಳಿಗೆಯಲ್ಲಿ ಹೂರಣ ಕಡಿಮೆ ಆಗ್ತದೆ, ಕಣಕನೇ ಜಾಸ್ತಿ ಇರ್ತದೆ. ಪಾರ್ಚ್ಮೆಂಟ್ ಪೇಪರ್ ಮೇಲೆ ಅಥವಾ ಬೇಕಿಂಗ್ ಹಾಳೆ ಮೇಲೆ ಎಣ್ಣೆ ಸವರ್ಕೊಂಡಿದ್ದೇನೆ. ಕಣಕದ ಒಂದು ಉಂಡೆನ ತಗೊಂಡು ಈ ರೀತಿ ಸುಲಭದಲ್ಲಿ ಸ್ಟ್ರೆಚ್ ಮಾಡ್ಕೊಳ್ತಾ ಇದ್ದೇನೆ. ಸುಲಭದಲ್ಲಿ ಅದು ಸ್ಟ್ರೆಚ್ ಆಗ್ತದೆ, ನಾವು ಮೃದುವಾಗಿ ಹಿಟ್ಟು ಕಲಸಿ ಎಣ್ಣೆ ಸವರಿ ಇಟ್ಟಿರೋದ್ರಿಂದ. ಮಧ್ಯದಲ್ಲಿ ಹೂರಣದ ಉಂಡೆನ ಇಟ್ಟು ಹೀಗೆ ಜಾಸ್ತಿ ಉಳಿಯುವ ಕಣಕದ ಭಾಗನ ಕೈಯಿಂದ ಚಿವುಟಿ ತೆಗಿತಾ ಇದ್ದೇನೆ. ಮತ್ತೆ ಪುನಃ ಚೆನ್ನಾಗಿ ಇದಕ್ಕೆ ಉಂಡೆ ಶೇಪ್ನ ಕೊಟ್ಟು ಹೊರ ಒಳಗಡೆ ಇರುವ ಹೂರಣ ಹೊರಗೆ ಬರದೇ ಇರುವ ಹಾಗೆ ಸೀಲ್ ಮಾಡಿಕೊಂಡು ಬೇಕಿಂಗ್ ಹಾಳೆ ಮೇಲೆ ಮತ್ತೆ ಎಣ್ಣೆ ಸವರ್ಕೊಂಡು ಸ್ವಲ್ಪ ಕೈಯಲ್ಲೇ ಹೀಗೆ ಅಗಲ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಂದು ಬೇಕಿಂಗ್ ಹಾಳೆಗೂ ಕೂಡ ಎಣ್ಣೆ ಸವರ್ಕೊಂಡು ಅದನ್ನು ಇದ್ರ ಮೇಲೆ ಬೋರ್ಲಾಗಿ ಇಟ್ಟು ಕೈಯಿಂದನೇ ಇದನ್ನು ಸ್ಟ್ರೆಚ್ ಮಾಡ್ಕೊಳ್ತಾ ಇದ್ದೇನೆ. ಬೇಕಿದ್ರೆ ಲಟ್ಟಣಿಗೆಯಿಂದನೂ ಕೂಡ ಲಟ್ಟಿಸ್ಕೊಳ್ಬೋದು. ಕೈಯಿಂದ ಈ ರೀತಿ ಮಾಡಿದರೆ ಬಹಳ ತೆಳ್ಳಗೆ ಬರ್ತದೆ ಹೋಳಿಗೆ. ನಿಮಗೆ ಎಷ್ಟು ದೊಡ್ಡದು ಬೇಕು ಅಥವಾ ಎಷ್ಟು ಚಿಕ್ಕದಾಗಿ ಬೇಕು ಆ ರೀತಿ ಇದನ್ನ ಸ್ಟ್ರೆಚ್ ಮಾಡಿ ಮಾಡ್ಕೊಳ್ಬೇಕು. ಸಣ್ಣ ಉಂಡೆ ಕಟ್ಕೊಂಡ್ರೆ ಚಿಕ್ಕ ಹೋಳಿಗೆ ಆಗ್ತದೆ, ಸ್ವಲ್ಪ ದೊಡ್ಡದಾಗಿ ಉಂಡೆ ಕಟ್ಕೊಂಡಿದ್ರೆ ಈ ರೀತಿ ದೊಡ್ಡ ಹೋಳಿಗೆ ಮಾಡ್ಕೊಳ್ಬೋದು. ಕಾವಲಿ ಚೆನ್ನಾಗಿ ಕಾದಿರಬೇಕು. ಕಾವಲಿ ಮೇಲೆ ಇದನ್ನು ಹಾಕಿ ಎರಡೂ ಕಡೆ ಮಧ್ಯಮ ಉರಿಯಲ್ಲಿ ಬೇಯಿಸಬೇಕು. ಇದನ್ನು ಬೇಯಿಸುವಾಗ ಎಣ್ಣೆ ಅಥವಾ ತುಪ್ಪ ಹಾಕಲೇಬೇಕು ಅಂತಿಲ್ಲ, ನಾನು ಒಂದೆರಡು ಚಮಚ ತುಪ್ಪ ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಈ ಹೋಳಿಗೆನ ತಿನ್ನುವಾಗನೂ ಅಷ್ಟೇ, ಜೊತೆಗೆ ಬೇರೆ ಯಾವುದೇ ಸೈಡ್ ಡಿಶ್ ಬೇಡ, ಬರೇ ತುಪ್ಪ ಇದ್ದರೆ ಸಾಕಾಗ್ತದೆ. ಬಿಸಿ ಬಿಸಿ ದಾನಿ ಹೋಳಿಗೆ ತುಪ್ಪ ಜೊತೆ ತಿನ್ನಲಿಕ್ಕೆ ಬಹಳ ರುಚಿ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಇದೇ ರೀತಿ ನಾವು ಹಲಸಿನ ಹಣ್ಣಿನಿಂದನೂ ಕೂಡ ಹೋಳಿಗೆ ಮಾಡ್ಕೊಳ್ಬೋದು. ಈಗಾಗಲೇ ಹಲಸಿನ ಹಣ್ಣಿನ ಹಲವಾರು ರೆಸಿಪಿಗಳನ್ನು ನಾನು ತೋರಿಸಿದ್ದೇನೆ. ಹಲಸಿನ ಹಣ್ಣಿನ ಬೀಜದ ಹೋಳಿಗೆ ರೆಸಿಪಿ ಇದೇ ಮೊದಲನೇ ಬಾರಿ. ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.